ಹೌದು, ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರವಾಗಿ 1.5 ದಶಕ ಪೂರ್ಣಗೊಂಡಿದೆ. ಆದರೆ ಮೃತಪಟ್ಟವರನ್ನ ನೆಮ್ಮದಿಯಾಗಿ ಮಣ್ಣು ಮಾಡಲು ಒಂದು ಸ್ಮಶಾನವೂ ಸರಿಯಾಗಿಲ್ಲದ ಸ್ಥಿತಿ ಈ ಜಿಲ್ಲಾ ಕೇಂದ್ರದಲ್ಲಿದೆ. ಇನ್ನು ಅನಿಲ ಚಿತಾಗಾರವನ್ನ ಈ ಹಿಂದೆ ಶಾಸಕರಾಗಿದ್ದ ಡಾಕ್ಟರ್ ಕೆ ಸುಧಾಕರ್ ಅವರ ಅವಧಿಯಲ್ಲಿ ಮಂಜೂರು ಮಾಡಿಸಿ ನಿರ್ಮಾಣ ಪೂರ್ಣಗೊಂಡು 2 ವರ್ಷಗಳೇ ಕಳೆದರು ಅದನ್ನ ಚಾಲನೆ ಮಾಡಲು ಮಾತ್ರ ನಮ್ಮ ಆಡಳಿತ ಮುಂದಾಗದಿರುವುದು ಆಡಳಿತಕ್ಕೆ ಹಿಡಿದ ಕನ್ನಡಿಯಾಗಿದೆ. ಚಿಕ್ಕಬಳ್ಳಾಪುರ ನಗರ ಹೊರವಲಯದ ಬಿವಿ ರಸ್ತೆಗೆ ಹೊಂದಿಕೊಂಡಂತೆ ಇರುವ ಸ್ಮಶಾನದಲ್ಲಿ ನಿರ್ಮಿಸಿರುವ ಅನಿಲ ಚಿತಾಗಾರ ಕಾಮಗಾರಿ 2022ರ ಡಿಸೆಂಬರ್ನಲ್ಲಿಯೇ ಪೂರ್ಣಗೊಂಡಿದೆ. ಆದರೆ ಇಂದಿಗೂ ಈ ಚಿತಾಗಾರ ಉದ್ಘಾಟನೆ ಕಂಡಿಲ್ಲ. 2 ಕೋಟಿ ವೆಚ್ಚದಲ್ಲಿ 2020ರ ಜೂನ್ನಲ್ಲಿ ಅಂದಿನ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಅನಿಲ ಚಿತಾಗಾರ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ್ರು. 2 ವರ್ಷಗಳ ನಂತರ ಕಾಮಗಾರಿ ಪೂರ್ಣವೂ ಆಗಿದ್ದು ಅದು ಇನ್ನೂ ಆರಂಭವಾಗದಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಕಳೆದ ಡಿಸೆಂಬರ್ನಲ್ಲಿಯೇ ಚಿತಾಗಾರಕ್ಕೆ ಯಂತ್ರೋಪಕರಣಗಳನ್ನು ಅಳವಡಿಸಲಾಗಿತ್ತು. ಶೀಘ್ರದಲ್ಲಿಯೇ ಚಿತಾಗಾರ ಬಳಕೆಗೆ ಮುಕ್ತವಾಗಲಿದೆ ಎಂದು ಹೇಳಲಾಗಿತ್ತು. ಆದರೆ ಕಾಮಗಾರಿ ಪೂರ್ಣವಾಗಿ ಇಷ್ಟು ದಿನಗಳಾದರೂ ಚಿತಾಗಾರದ ಬಾಗಿಲು ಮಾತ್ರ ಈವರೆಗೂ ತೆರೆದಿಲ್ಲ. ನಗರದಲ್ಲಿ ಈವರೆಗೂ ವಿದ್ಯುತ್ ಚಿತಾಗಾರ ಇರಲಿಲ್ಲ. ಆಯಾ ಸಮುದಾಯಗಳವರು ಅವರವರಿಗೆ ಮೀಸಲಾದ ಸ್ಮಶಾನಗಳಲ್ಲಿ ಮೃತರ ಅಂತಿಮ ವಿಧಿವಿಧಾನಗಳನ್ನು ನೆರವೇರಿಸುತ್ತಿದ್ರು. ಶವ ಸುಡಲು ಸೌದೆ ಹುಡುಕುವುದು ಇಲ್ಲವೇ ಜಾಗ ಹುಡುಕುವುದೇ ಪ್ರಮುಖ ಸವಾಲಾಗಿತ್ತು. ನಗರದ ಬಹಳಷ್ಟು ಸ್ಮಶಾನಗಳಲ್ಲಿ ಜಾಗದ ಕೊರತೆ ಎದ್ದು ಕಾಣುತ್ತಿದೆ. ಕೋವಿಡ್ ಸಂದರ್ಭಗಳಲ್ಲಿ ಶವಗಳ ಸಂಸ್ಕಾರಕ್ಕೆ ಬಹಳಷ್ಟು ತ್ರಾಸವಾಯಿತು. 120 ಅಡಿ ಎತ್ತರದ ಚಿಮಣಿ ಸೇರಿದಂತೆ ಅಗತ್ಯ ಯಂತ್ರಗಳನ್ನು ಚಿತಾಗಾರಕ್ಕೆ ಜೋಡಿಸಲಾಗಿದೆ. ಅನಿಲ ಚಿತಾಗಾರ ನಿರ್ವಹಣೆಗೆ ತಾಂತ್ರಿಕ ಸಿಬ್ಬಂದಿ ಅಗತ್ಯವಿದೆ. ಚಿಕ್ಕಬಳ್ಳಾಪುರ ನಗರದ ನಕ್ಕಲಕುಂಟೆ, ಮಂಚನಬೆಲೆ ರಸ್ತೆ, ಮೈಲಪ್ಪನಹಳ್ಳಿ ರಸ್ತೆ, ಹಳೆ RTO ಕಚೇರಿ ಬಳಿ, ಪ್ರಶಾಂತ್ ನಗರದ ದರ್ಗಾ ಬಳಿ ಮುಸ್ಲಿಮರ ಸ್ಥಾನದಲ್ಲಿ ಶವ ಸಂಸ್ಕಾರಗಳು ನಡೆಯುತ್ತವೆ. ಮಂಚನಬಲಿಯ ಸ್ಮಶಾನ ಕಸದ ಕೂಪ ಎನ್ನುವಂತಿದೆ. ಉಳಿದ ಕಡೆಗಳಲ್ಲಿ ಹೇಳಿಕೊಳ್ಳುವ ವ್ಯವಸ್ಥೆಗಳು ಇಲ್ಲವಾಗಿದೆ. ಬಹಳಷ್ಟು ಸ್ಮಶಾನಗಳು ಪೊದೆಗಳಿಂದ ತುಂಬಿವೆ. ಸಂಬಂಧಿಸಿದ ಸ್ಥಳೀಯ ಆಡಳಿತ ಸ್ಮಶಾನಗಳಿಗೆ ಸೌಲಭ್ಯ ಕಲ್ಪಿಸಿಲ್ಲ ಎನ್ನುವ ದೂರು ನಾಗರಿಕರಿಂದ ನಿರಂತರವಾಗಿ ವ್ಯಕ್ತವಾಗುತ್ತಲೇ ಇದೆ. ಅನಿಲ ಚಿತಾಗಾರ ಬಳಕೆಗೆ ಮುಕ್ತವಾದರೆ ಸ್ಮಶಾನಗಳ ಮೇಲಿನ ಅವಲಂಬನೆ ಸ್ವಲ್ಪ ಮಟ್ಟಿಗೆ ತಗ್ಗಲಿದೆ. ಸಿದ್ಧವಾಗಿರುವ ಚಿತಾಗಾರದ ಉದ್ಘಾಟನೆಗೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಮನಸ್ಸು ಮಾಡಬೇಕು ಎಂದು ನಾಗರಿಕರು ಆಗ್ರಹಿಸುತ್ತಿದ್ದಾರೆ. ಆದರೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳಿಗೆ ಮಾತ್ರ ಸಾರ್ವಜನಿಕರ ಆಗ್ರಹ ಮುಟ್ಟಿಲ್ಲ. ಮುಟ್ಟಿದರೂ ಅದನ್ನ ಕಾರ್ಯಗತ ಮಾಡಲು ಮೀನಾಮೇಷ ಎಣಿಸುತ್ತಿರುವ ಹಿಂದಿನ ಕಾರಣವಾದರೂ ಏನು ಎಂಬುದಕ್ಕೆ ಅವರೇ ಉತ್ತರಿಸಬೇಕು.
ಇವತ್ತು ನಮ್ಮ ನಗರಕ್ಕೆ ಸಂಬಂಧಪಟ್ಟಂಗೆ ಏನು ಒಂದು ಬರ್ನಿಂಗ್ ಚಿತಾಗಾರ ಒಂದು ಪೂರ್ಣ ಹಂತದಲ್ಲಿದ್ದು, ಗುತ್ತಿಗೆದಾರರಿಗೆ ಹಣಕಾಸಿನ ಬಿಡುಗಡೆಯ ಹಂತದಲ್ಲಿದ್ದು, ಅವರಿಗೆ ಇನ್ನೂ 1 ಕೋಟಿ ಮೊತ್ತ ಬಾಕಿ ಉಳಿದಿದ್ದು, ಅದರಿಂದ ತಡವಾಗಿದೆ. ಅದಕ್ಕೆ ಗುತ್ತಿಗೆದಾರರು ಮೊನ್ನೆ ನಮ್ಮ ಸಾಮಾನ್ಯ ಸಭೆಯಲ್ಲಿ ಒಂದು ಮನವಿ ಕೊಟ್ಟಿದ್ದರು. ಅದು ಸಭೆಯಲ್ಲಿ ಚರ್ಚೆ ಆಗಿದೆ. ಅವರಿಗೆ ಒಂದು ಸ್ವಲ್ಪ ಮಟ್ಟಿಗಾದರೂ ಹಣಕಾಸಿನ ವ್ಯವಸ್ಥೆ ನಮ್ಮಿಂದ ಮಾಡಿದ್ದಾಗಿ ಆದಲ್ಲಿ ಅವರು ಸಂಪೂರ್ಣ ಪೂರ್ಣಗೊಳಿಸಿ ನಮಗೆ ಹಸ್ತಾಂತರ ಮಾಡ್ತೀವಿ, ಉಳಿಕೆ ಹಣ ಬಿಡುಗಡೆ ಆದ ತದನಂತರ ನಾನು ತೆಗೆದುಕೊತೀನಿ ಅಂತ ಹೇಳ್ಬಿಟ್ಟು ನಮಗೆ ಒಂದು ಮನವಿ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಎಲ್ಲ ಸಭೆಯಲ್ಲಿ ಚರ್ಚೆ ಮಾಡಿ ನಮ್ಮ ನಗರಸಭೆ ನಿಧಿಯಿಂದ ಒಂದು 20 ಲಕ್ಷ ಅನುದಾನವನ್ನು ಅವರಿಗೆ ಕೊಟ್ಟಿದ್ದೇ ಆದಲ್ಲಿ ಅವರು ಒಂದು 15 ದಿನದಲ್ಲಿ ನಮಗೆ ಹಸ್ತಾಂತರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಗುತ್ತಿಗೆದಾರರು ತಿಳಿಸಿದ್ದಾರೆ. ಅದಕ್ಕೋಸ್ಕರ ಒಂದು ನಿರ್ಣಯ ತಗೊಂಡ್ಕೊಂಡಿದ್ವಿ. ಅವ್ರಿಗೆ ಆದಷ್ಟು ಬೇಗ ಹಣಕಾಸಿನ ವ್ಯವಸ್ಥೆ ಅನ್ನು ನಮ್ಮಿಂದ ನಾವು ಕೊಡಲಿಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ.
Nandakumar, CTV news, Chikkaballapur.